ಸರ್ ಸ್ಮೈಲ್ ಪ್ಲೀಸ್ ಸ್ಮೈಲ್ಗೇನೇ ಇಲ್ಲ ಹಾಗೆ ತೆಗೀರಿ ಮೊದಲು ಈ ಫೋಟೋನ ಯಾವ್ದಾದ್ರು ನ್ಯೂಸ್ ಪೇಪರ್ಗೆ ಕೊಡಬೇಕು ಸಮಯ ತಿಳಿದ್ರು ಆಟೋ ರೆಂಟಲ್ಸ್ ಮಾತ್ರ ಚೆನ್ನಾಗಿ ಪ್ರಚಾರ ಮಾಡಿ ನಿಮ್ಮ ಕ್ಯಾಬ್ ರೆಂಟಲ್ಸ್ ಅವರು ಎಷ್ಟು ದಿವಸ ಅಂತ ಕಾಯೋದು ಎಷ್ಟು ದಿವಸ ಸರ್ ಸರ್ ನೀವ ಅಲ್ಲ ನಿಮ್ಮ ನೋಡಿ ಎಷ್ಟು ಅಂತ ಅಂತೇಳಿ ಆದರೂ ನೀವು ಸ್ಮೈಲ್ ಮಾಡಿಲ್ಲ ಸರ್ ನಮ್ಮ ನಮ್ಮ ಯಾತ್ರಿ ಚಾಲಕರು ಯಾವಾಗಲೂ ಸ್ಮೈಲ್ ಮಾಡ್ತಾ ಇರಬೇಕು ಬಿಡಿ ನಾನೀಗ ನಮ್ಮ ಕ್ಯಾಬ್ ರೆಂಟಲ್ ರೇಟ್ ಕಾರ್ಡ್ನ ಹೇಳ್ತಾ ಹೋಗ್ತೀನಿ ನೀವು ಸ್ಮೈಲ್ ಮಾಡೋಕೆ ಶುರು ಮಾಡ್ತೀರಾ ಏನು ಸರ್ ನೀವು ಕ್ಯಾಬ್ ರೆಂಟಲ್ ರೇಟ್ಸ್ ಬಗ್ಗೆ ಮಾತಾಡ್ತೀರಾ ಹೇಳಿ ಊಟ ಕರ್ಕೊಂಡ್ಬಂದಿದ್ದೀರಾ ಗಮನ ಕೊಟ್ಟು ನೋಡು ಅದು ನೀನು ಕ್ಯಾಬ್ ರೆಂಟಲ್ ರೇಟ್ ಕಾರ್ಡ್ ಇಂದು ಎ ಸಿ ಮಿನಿ ರೈಡ್ ಅಂದ್ರೆ ಪ್ರತಿ ಗಂಟೆಗೆ ಬೇಸ್ ಫೇರ್ ಇನ್ನೂರ ಅರವತ್ತು ರೂಪಾಯಿ ಆಗಿರುತ್ತೆ ಇದರಲ್ಲಿ ನೀನು ಪಿಕಪ್ ಚಾರ್ಜಸ್ ಬಂದ್ಬಿಟ್ಟು ಇಪ್ಪತ್ತೈದು ರೂಪಾಯಿ ಆಗಿರುತ್ತೆ ಇನ್ನು ಬೇಸ್ ಫೇರ್ ಜೊತೆಗೆ ಆಡ್ ಮಾಡಿದ್ರೆ ನೀನು ಮಿನಿಮಮ್ ಇನ್ನೂರ ಎಂಬತ್ತೈದು ರೂಪಾಯಿ ಗಳಿಸ್ತೀಯ ಅಷ್ಟು ಹಾಗೆ ಅವರ್ ಪ್ಯಾಕೇಜ್ ತಗೊಂಡ್ರೆ ಐನೂರ ನಲ್ವತ್ತೈದು ರೂಪಾಯಿ ಅವರ್ ಪ್ಯಾಕೇಜ್ ತಗೊಂಡ್ರೆ ಎಂಟುನೂರ ಐದು ರೂಪಾಯಿ ಹಾಗೆ ಇದರಲ್ಲಿ ಕಸ್ಟಮರ್ ಪ್ಯಾಕೇಜಲ್ಲಿ ತೋರಿಸಿರೋ ಮಿನಿಮಮ್ ನಿಂತ ಡಬಲ್ ಆಡ್ ಮಾಡಬಹುದು ಅಂದ್ರೆ ಮಿನಿಮಮ್ ಹತ್ತು ಕಿಲೋಮೀಟರ್ ಇದ್ರೆ ಇಪ್ಪತ್ತಕ್ಕೆ ಎಕ್ಸ್ಟೆಂಡ್ ಮಾಡಬಹುದು ಇಪ್ಪತ್ತಕ್ಕೆ ನಲ್ವತ್ತು ಕಿಲೋಮೀಟರ್ ಹಂಗೆ ಹಾಗೆ ನಾವು ಬೇಸ್ ಫೇರ್ ಜೊತೆ ಪ್ರತಿ ಕಿಲೋಮೀಟರ್ಗೆ ಹದಿಮೂರು ರೂಪಾಯಿ ಹಾಗೆ ಆಡ್ ಮಾಡ್ಕೊಂಡು ಹೋಗ್ತೀವಿ ಪರವಾಗಿಲ್ಲ ಬಾ ತೋರಿಸಿರೋಕ್ಕಿಂತ ಜಾಸ್ತಿ ಟೈಮ್ ಮತ್ತೆ ಡಿಸ್ಟೆನ್ಸ್ ಟ್ರಾವೆಲ್ ಮಾಡೋದ್ರಿಂದ ಎಕ್ಸ್ಟ್ರಾ ಇದೆ. ಹೌದಾ? ಹ್ಮ್. ಅಲ್ಲಿ ನೋಡು ಪ್ರತಿ ಕಿಲೋಮೀಟರ್ಗೆ ಹದಿನಾಲ್ಕು ರೂಪಾಯಿ ಮತ್ತೆ ಪ್ರತಿ ನಿಮಿಷಕ್ಕೆ ಎರಡೂವರೆ ರೂಪಾಯಿ ಹಾಗೆ. ರೆಡಿ ಸರ್? ರೇಟ್ ಕಾರ್ಡ್ ಬಗ್ಗೆ ಅಲ್ಲ ಗೊತ್ತೈತಲ್ಲ. ಈಗ ನೀವು ಸ್ಮೈಲ್ ಮಾಡಬೋದು ಸರ್? ನನ್ಚೂರಿ ಸರ್. ಸ್ಮೈಲ್ ಸ್ಮೈಲ್ ನನ್ಚೂರಿ ಸರ್. ನನ್ಚೂರೇ ಚೂರಿ ಸರ್. ಆ ಬಂತು ಸರ್. ನಿಮ್ಮ ಕ್ಯಾಬ್ ರೆಂಟಲ್ ರೇಟ್ ಕಾರ್ಡ್ ಬಗ್ಗೆ ತಿಳಿಯಿರಿ